MUDA ಹಗರಣ ರಾಜ್ಯ ರಾಜಕೀಯದಲ್ಲಿ ಬಹಳ ಸದ್ದು ಮಾಡ್ತಾ ಇದೆ. ಇದೇ ಹೊತ್ತಲ್ಲೇ ಮತ್ತೊಂದು ಭೂ ಹಗರಣದ ಸದ್ದು ಕೇಳಿ ಬಂದಿದೆ. ಅದು ಕೂಡ ಖರ್ಗೆ ಕುಟುಂಬದ ವಿರುದ್ಧ. ಏನಿದು ಭೂ ಹಗರಣದ ಆರೋಪ Priyank Kharge ವಿರುದ್ಧವಾಗಿ? ಬನ್ನಿ ನೋಡೋಣ ಈ ರಿಪೋರ್ಟ್ನಲ್ಲಿ.
Siddhartha Vihara Trust.
ಯಾರು ಪ್ರಬಲರಿದ್ದಾರೋ ಅವ್ರಿಗೂ ಕೊಟ್ಟಿದ್ದೀರಿ, ಅನುಮಾನ ಬರೋದಲ್ಲೇ.
ನಾವಾಗ್ಲಿ ನಮ್ಮ ಕುಟುಂಬದವರಾಗ್ಲಿ ಉದ್ಯೋಗ ಮಾಡಬಾರ್ದಂತ ಏನಾದರೂ ಕಾನೂನು ಇದೆಯಾ? ಗವರ್ನರಿಗೆ ದೂರು ಕೊಟ್ಟು ರಾಜಕೀಯ ಮಾಡ್ಲಿಕ್ಕೆ ಹೊರಟಿದ್ದಾರೆ.
ಸ್ವಂತ ಬಿಸ್ನೆಸ್ ಮಾಡೋದೇ ಬೇರೆ.
ಕಾನೂನು ಪ್ರಕಾರವಾಗಿದೆ, ಅದಕ್ಕೋಸ್ಕರ ಮಾಡಿದ್ದೀವಿ.
ಮುಡಾ ಹಗರಣದ ಬೆನ್ನಲ್ಲೇ ಮತ್ತೊಂದು ಭೂ ಹಗರಣ. 5 ಎಕರೆ ಭೂಮಿ ಪಡೆದ ಆರೋಪ, ಭೂಸುಳಿಯಲ್ಲಿ ಖರ್ಗೆ ಕುಟುಂಬ. ಮುಡಾ ಬಳಿಕ ಬಿಜೆಪಿ ನಾಯಕರು ಕಾಂಗ್ರೆಸ್ ವಿರುದ್ಧ ಮತ್ತೊಂದು ಬಾಣ ಬಿಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಬಳಿಕ ಖರ್ಗೆ ಕುಟುಂಬದ ವಿರುದ್ಧ ಸಮರ ಸಾರಿದ್ದಾರೆ. KIADB ಅಂದ್ರೆ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯಿಂದ ಎಐಸಿಸಿ ಅಧ್ಯಕ್ಷ ಮತ್ತು ರಾಜ್ಯಸಭೆ ವಿಪಕ್ಷ ನಾಯಕ Mallikarjun Kharge ಕುಟುಂಬಕ್ಕೆ ಸೇರಿದ ಟ್ರಸ್ಟ್ಗೆ 5 ಎಕರೆ ಜಾಗ ಮಂಜೂರು ಮಾಡಲಾಗಿದೆ. Siddhartha ವಿಹಾರ ಟ್ರಸ್ಟ್ಗೆ ದೇವನಹಳ್ಳಿಯಲ್ಲಿರುವ ಏರೋಸ್ಪೇಸ್ ಪಾರ್ಕ್ ಸಮೀಪದಲ್ಲಿ 5 ಎಕರೆ ಭೂಮಿಯನ್ನ KIADBಯಿಂದ ಸಿಎ ಸೈಟ್ ಹೆಸರಿನಲ್ಲಿ ಮಂಜೂರು ಮಾಡಲಾಗಿದೆ. ಅಧಿಕಾರ ದುರ್ಬಳಕೆ ಮಾಡಿ ಜಾಗ ಮಂಜೂರು ಮಾಡಿಕೊಂಡಿದ್ದಾರೆಂಬುದು ಬಿಜೆಪಿ ಆರೋಪವಾಗಿದೆ.
ಮಾನ್ಯ Mallikarjun Kharge ಅವರು, ಶ್ರೀಮತಿ Mallikarjun Kharge ಅವರು, ರಾಹುಲ್ ಖರ್ಗೆ ಅವರು, ರಾಧಾಕೃಷ್ಣ ಅವರು, ಜೊತೆಗೆ ಪ್ರಿಯಾಂಕಾ ಖರ್ಗೆ ಅವರು, ಹೀಗೆ ಅವ್ರ ಮನೆಯವರೇನೆ 7 ಜನ ಟ್ರಸ್ಟ್ ಆಗಿರೋದು. 10 ಕೋಟಿ 15 ಕೋಟಿ ಕೂಡ ನಡೀತಾ ಇದೆ ಅಲ್ಲಿ 1 ಎಕರೆಗೆ. ಅಂತ ಕಡೆ 5 ಎಕರೆ ಜಾಗವನ್ನ ಇವತ್ತು ಅವರು ಟ್ರಸ್ಟ್ಗೆ ಪಡ್ಕೊಂಡಿದ್ದಾರೆ. Is A minister, ಕ್ಯಾಬಿನೆಟ್ನಿಂದ ವಜಾ ಮಾಡಬೇಕು, ಪ್ರಿಯಾಂಕಾ ಖರ್ಗೆ ಅವರನ್ನ ವಜಾ ಮಾಡಬೇಕು.
ಬಿಜೆಪಿ ನಾಯಕರ ಆರೋಪಕ್ಕೆ ತಿರುಗೇಟು ನೀಡಿರುವ ಸಚಿವ Priyank Kharge ನಾವು ಉದ್ಯೋಗ ಮಾಡಬಾರ್ದಾ ಅಂತ ಪ್ರಶ್ನಿಸಿದ್ದಾರೆ.
ನಾವಾಗ್ಲಿ ನಮ್ಮ ಕುಟುಂಬದವರಾಗ್ಲಿ ಉದ್ಯೋಗ ಮಾಡಬಾರ್ದಂತ ಏನಾದರೂ ಕಾನೂನು ಇದೆಯಾ? ಪ್ರೇರಣಾ ಟ್ರಸ್ಟಿಗೆಲ್ಲ ಲ್ಯಾಂಡ್ ಹೇಗೆ ಸಿಕ್ತು, ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ತಯಾರಿದ್ದೀರಾ? ಚಾಣಕ್ಯ ಯೂನಿವರ್ಸಿಟಿನಲ್ಲಿ ಹಾರ್ಡ್ವೇರ್ ಪಾರ್ಕಲ್ಲಿ ನೀವು ಕೊಟ್ರಲ್ಲ ಸಬ್ಸಿಡಿ ರೇಟ್ನಲ್ಲಿ, ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ರೆಡಿ ಇದ್ದೀರಾ? ರಾಷ್ಟ್ರೋತ್ಥಾನದಲ್ಲಿ RSSನ ರಾಷ್ಟ್ರೋತ್ಥಾನ ಎಲ್ಲೆಲ್ಲಿ ಯಾವಾಗ ಯಾವಾಗ ನೀವು ಕೊಟ್ಟಿದ್ದೀರಾ ನಿಮ್ಮದು, ಅದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ರೆಡಿ ಇದ್ದೀರಾ? ಸೊ ಇದರಲ್ಲಿ ನೀವು ಇಲ್ಲಿಗಲ್ ಏನಿದೆ ಅಂತ ನನಗೆ ಅರ್ಥ ಆಗಿಲ್ಲ. ಸುಮ್ಮನೆ ಮುಖ್ಯಮಂತ್ರಿಗಳ ಹೆಸರು, ಖರ್ಗೆ ಸಾಹೇಬ್ರ ಹೆಸರು ತಂದುಬಿಟ್ಟು ಗವರ್ನರಿಗೆ ದೂರು ಕೊಟ್ಟು ನೀವು ರಾಜಕೀಯ ಮಾಡಲಿಕ್ಕೆ ಹೊರಟಿರೋದು.
ಕಾನೂನು ಪ್ರಕಾರ ಭೂಮಿ ಮಂಜೂರು ಎಂದ ಸಿಎಂ ಡಿಸಿಎಂ. ಇನ್ನು ಖರ್ಗೆ ಕುಟುಂಬದ ಪರ ಬ್ಯಾಟ್ ಬೀಸಿರೋ ಸಿಎಂ ಮತ್ತು ಡಿಸಿಎಂ ಕಾನೂನು ಪ್ರಕಾರವೇ ಭೂಮಿ ಮಂಜೂರು ಮಾಡಲಾಗಿದೆ ಅಂತ ಸಮರ್ಥಿಸಿಕೊಂಡಿದ್ದಾರೆ. ಬಿಜೆಪಿಯವರು ಚಾಣಕ್ಯ ವಿವಿಗೆ ಹೇಗೆ ಭೂಮಿ ಕೊಟ್ಟರು ಅಂತ ಸಿಎಂ ಪ್ರಶ್ನಿಸಿದ್ದಾರೆ.
ಕಾನೂನು ಪ್ರಕಾರವಾಗಿದೆ, ಅವರ ಟ್ರಸ್ಟ್ ಎಲಿಜಿಬಲ್ ಇದೆ, ಅದಕ್ಕೋಸ್ಕರ ಮಾಡಿದೀವಿ. ಈಗ ಬಿಜೆಪಿಯವರು ಚಾಣಕ್ಯ ಯೂನಿವರ್ಸಿಟಿಗೆ ಯಾಕೆ ಮಾಡಿದ್ರು? ಕಾನೂನು ಪ್ರಕಾರ ಮಾಡಿದೀವಿ ಇದನ್ನ.
ಸದ್ಯ ಪ್ರಕರಣ ರಾಜ್ಯಪಾಲರ ಅಂಗಳಕ್ಕೆ ಹೋಗಿದ್ದು ಯಾವ ತಿರುವು ಪಡೆದುಕೊಳ್ಳುತ್ತೋ ಕಾದು ನೋಡಬೇಕಿದೆ. Bureau report, TV9.